ವಿದ್ಯಾರ್ಥಿಗಳೇ, 7ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಪೂರ್ಣಾಂಕಗಳು ಅನ್ನೋ ಪಾಠದ ಅಭ್ಯಾಸ 1.2ರ 1ರಿಂದ 4ರವರೆಗಿನ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಮೊದಲನೇ ಲೆಕ್ಕ, ಪ್ರತಿಯೊಂದರ ಗುಣಲಬ್ಧವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಎ 3 ಇಂಟು -1 ಅಂತ ಇದೆ. ಈಗ ನಾವು ಫಸ್ಟು ಚಿಹ್ನೆಗಳ ಗುಣಾಕಾರವನ್ನು ಮಾಡ್ಕೊಳ್ಳೋಣ. ಇಲ್ಲಿ ಏನೂ ಇಲ್ಲ ಅಂದರೆ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. Plus into minus minus 3 ಅಂದರೆ 3. ಅದೇ ರೀತಿ ಎರಡನೇದು ಮಾಡೋಣ. ಇಲ್ಲಿ ಮೈನಸ್ ಇದೆ, ಇಲ್ಲಿ ಏನೂ ಇಲ್ಲ ಅಂದರೆ ಪ್ಲಸ್ ಇದೆ ಅಂತ. So minus into plus minus 225 ಒಂದಲೇ 225. Next C ಲೆಕ್ಕ, -21 ಇಂಟು -30 ಇದೆ. ಸೊ ಚಿಹ್ನೆಗಳನ್ನು ಫಸ್ಟ್ ಗುಣಿಸ್ಕೊಳ್ಳೋಣ. ಇಲ್ಲೂ ಮೈನಸ್ ಇದೆ, ಇಲ್ಲೂ ಮೈನಸ್ ಇದೆ. So minus into minus plus, 3ರಿಂದ ಗುಣಿಸ್ಕೊಳ್ಳೋಣ. 3 ಒಂದಲೇ 3, 3 ಎರಡಲೇ 6, 0 ಇದೆ. ನೆಕ್ಸ್ಟ್ 0 ಹಾಕೋಣ. ಅಲ್ಲಿಗೆ 630 ಇದರ ಉತ್ತರ ಆಗತ್ತೆ, 630. ಇನ್ನು ನಾಲ್ಕನೇ ಲೆಕ್ಕ, ಇದು ಅಷ್ಟೇ, ಇಲ್ಲೂ ಮೈನಸ್ ಇದೆ, ಇಲ್ಲೂ ಮೈನಸ್ ಇದೆ. So minus into minus plus, 316 ಒಂದಲೇ 316, ಇದು 16 ಇದು. ನೆಕ್ಸ್ಟ್ ಈ ಲೆಕ್ಕ, ಇಲ್ಲಿ ನೋಡಿ 0 ಇದೆ. ಹಾಗಾಗಿ 0ಯಿಂದ ಏನು ಗುಣಿಸಿದ್ರು 0 ಬರುತ್ತೆ. ಹಂಗಾಗಿ ನಾವು ಉಳಿದಂಥ ಯಾವ ಸಂಖ್ಯೆಗಳನ್ನು ಚಿಹ್ನೆಗಳನ್ನು ಗುಣಿಸೋ ಅವಶ್ಯಕತೆಯೇ ಇಲ್ಲ, ಡೈರೆಕ್ಟ್ 0 ಅಂತ ಹೇಳ್ಬೋದು. ಇಲ್ಲಿ ನೆಕ್ಸ್ಟ್ ನೋಡಿ -12 ಇಂಟು -11 ಇಂಟು 10 ಅಂತ ಇದೆ. ಇಲ್ಲಿ ಫಸ್ಟು ಚಿಹ್ನೆಗಳನ್ನು ಗುಣಿಸ್ಕೊಳ್ಳೋದು. ಇಲ್ಲಿ ಮೈನಸ್ ಇದೆ, ಇಲ್ಲೂ ಮೈನಸ್ ಇದೆ. So minus into minus plus, ಈಗ 12 ಒಂದಲೇ 12, 12ಕ್ಕೆ 2 ದಶಕ 1, ಕರೆಕ್ಟಾ? 12 ಒಂದಲೇ 12, 1 13, ಕರೆಕ್ಟಾ? ಇಂಟು 10. ಈಗ ಮತ್ತೆ 132 ಇಂಟು 10 ಗುಣಿಸ್ಕೊಂಡ್ಬಿಡೋಣ. ಅಲ್ಲಿಗೆ ಎಷ್ಟು? 1320. 10ರಿಂದ ಅಂದರೆ ಒಂದು 0 ಹಾಕೋದಷ್ಟೇ. ಎಷ್ಟು ಉತ್ತರ. ನೆಕ್ಸ್ಟ್ ಇದು ನೋಡಿ, ಇಲ್ಲಿ 9, ಈ ಫಸ್ಟ್ ಇವೆರಡನ್ನ ಗುಣಿಸ್ಕೊಳ್ಳೋಣ. ಇಲ್ಲೂ ಮೈನಸ್ ಇದೆ, ಇಲ್ಲೂ ಮೈನಸ್ ಇದೆ. So minus into minus plus, 6 ಮೂರಲೆ 18, ಕರೆಕ್ಟಾ? ಈಗ 18 ಒಂಬತ್ತಲೆ 162, 18ರ ಬಗ್ಗೆ ಬರುತ್ತಲ್ವ? 18 ಒಂಬತ್ತಲೆ 162. ನೆಕ್ಸ್ಟ್ ಹೆಚ್ಚು, ಇದನ್ನು ನಾವೇನು ಮಾಡೋಣ, ಫಸ್ಟ್ ಇವೆರಡನ್ನ ಗುಣಿಸ್ಕೊಳ್ಳೋಣ. ಇಲ್ಲಿ ಮೈನಸ್ ಇದೆ, ಇಲ್ಲೂ ಮೈನಸ್ ಇದೆ. So minus into minus plus, 18 ಐದಲೇ 90 ಇಂಟು -4. ಈಗ ಏನು ಮತ್ತೆ ಚಿಹ್ನೆಗಳನ್ನು ಗುಣಿಸ್ಕೊಳ್ಳೋಣ. So minus plus into minus minus, 9 ನಾಲ್ಕಲೆ 36, 0, ಅಲ್ಲಿಗೆ -360 ಇದ್ರ ಉತ್ತರ. ಇನ್ನು ಐ ಲೆಕ್ಕ, ಫಸ್ಟ್ ಇವೆರಡನ್ನ ಗುಣಿಸ್ಕೊಳ್ಳೋಣ. So minus into minus plus, 2 ಒಂದಲೇ 2. ನೆಕ್ಸ್ಟ್ ಇದು ನೋಡಿ, ಮೈನಸ್ ಇಂಟು ಪ್ಲಸ್ ಮೈನಸ್, 4 ಮೂರಲೆ 12. ಈಗ ಫಸ್ಟ್ ಮತ್ತೆ ಚಿಹ್ನೆಗಳನ್ನು ಗುಣಿಸ್ಕೊಳ್ಳೋಣ. So plus into minus minus, 12 ಎರಡಲೆ 24, ಎಂತ 24? -24. ಸೊ ಫಸ್ಟ್ ಇವೆರಡನ್ನು ಗುಣಿಸ್ಕೊಳ್ಳೋಣ. So minus into minus plus, 6 ಮೂರಲೆ 18 into, ಇಲ್ಲಿ ನೋಡಿ, ಇಲ್ಲಿ ಮೈನಸ್ ಇದೆ, ಇಲ್ಲೂ ಮೈನಸ್ ಇದೆ. So minus into minus plus, 2 ಒಂದಲೇ 2, 18 ಎರಡಲೆ 36. ಇದು ಇದರ ಫೈನಲ್ ಉತ್ತರ ಆಗಿದೆ.
ಈಗ ಎರಡನೇದು ಮುಂದಿನವುಗಳನ್ನು ಪರೀಕ್ಷಿಸಿ ಅಂತ ಕೊಟ್ಟಿದ್ದಾರೆ. ಇದು ಸಮ ಆಗತ್ತಾ ಅಂತ ಕೇಳಿದ್ದಾರೆ. ಫಸ್ಟ್ ನಾವೇನು ಮಾಡೋಣ, ಈ ಕಡೆಯಿಂದ ಮಾಡ್ಕೊಳ್ತಾ ಹೋಗೋಣ. 18 ಇಂಟು ನೋಡಿ ಇಲ್ಲಿ 7 ಇದೆ, 7 ನೋಡಿ ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್, ಹೌದಾ, 3. So bracket close. ಈಗ ನಂತರ ಇವೆರಡನ್ನು ಮಾಡೋಣ. ಸೊ 18 ಏಳಲೆ, 18 ಏಳಲೆ ಎಷ್ಟು, 126 ಪ್ಲಸ್ ನೋಡಿ ಇವೆರಡು ಏನಿದೆ ಗುಣಾಕಾರ ಚಿಹ್ನೆ ಇದೆ, ಹಾಗಾಗಿ ನೋಡಿ 18 ಮೂರ್ಲ 54, ಆದರೆ ಇಲ್ಲಿ ಸೊ ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. So plus into minus minus 18 ಮೂರ್ಲೆ 54. ಈಗ ನೋಡಿ 18 7ರಲ್ಲಿ 3 ಹೋದರೆ 4, ಇಲ್ಲಿ 126 ಪ್ಲಸ್ ಇಂಟು ಮೈನಸ್ ಮೈನಸ್ 54. ಈಗ ನೋಡಿ 18 ನಾಲ್ಕಲೆ ಎಷ್ಟು, 72. ಇಲ್ಲಿ is equal to 126ರಲ್ಲಿ 54 ಹೋದರೆ 6ರಲ್ಲಿ 4 ಹೋದರೆ 2, ಕರೆಕ್ಟಾ? ನೆಕ್ಸ್ಟ್ 12ರಲ್ಲಿ 5 ಹೋದರೆ 7, 72 is equal to 72. ನೋಡಿ ಎರಡು ಸಮ ಬರುತ್ತೆ. ಸೊ is equal to ಚಿಹ್ನೆ ಇದೆ, ಇಲ್ಲೂ is equal to ಚಿಹ್ನೆ ಇದೆ, ಉತ್ತರನೂ ಸಹ ಸೇಮ್ ಬರ್ತಾ ಇದೆ. ನೆಕ್ಸ್ಟ್ ಇದು ಇನ್ನೊಂದು ಬಿ ಲೆಕ್ಕ ಮಾಡ್ತಾ ಹೋಗೋಣ. ಫಸ್ಟು ಇದೇನಿದೆ ಮೈನಸ್ 21 ಇಂಟು, ಸೊ ಇಲ್ಲಿ ನೋಡಿ ಇಲ್ಲಿ ಮೈನಸ್ 4 ಇದೆ, ಇಲ್ಲಿ ಮೈನಸ್ 6 ಇದೆ. ಸೊ ಎರಡನ್ನು ಕೂಡ್ಬಿಟ್ರೆ ಏನಾಗುತ್ತೆ, ಮೈನಸ್ 10 ಬರುತ್ತೆ, ಕರೆಕ್ಟಾ? ನೆಕ್ಸ್ಟ್ ಇವೆರಡನ್ನು ಗುಣಿಸ್ಕೊಳ್ಳೋಣ. So minus into minus plus, ನೋಡಿ ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್, 4 1 4, 4 2 8, 84 ಬಂತು. ನೆಕ್ಸ್ಟ್ ಪ್ಲಸ್, ಇಲ್ಲೂ ಅಷ್ಟೇ ಮೈನಸ್ ಇಂಟು ಮೈನಸ್ ಪ್ಲಸ್ ಇದೆ. ಸೊ 6 1 6, 6 2 12. ನೆಕ್ಸ್ಟ್ ನೋಡಿ ಇಲ್ಲಿ ಈಗ 21 ಹತ್ತಲೆ ಅಂದರೆ ಫಸ್ಟು ಚಿಹ್ನೆಗಳನ್ನು ಗುಣಿಸ್ಕೊಳ್ಳೋಣ. ಮೈನಸ್ ಇಂಟು ಮೈನಸ್ ಪ್ಲಸ್ 21 ಹತ್ತಲೆ 210 is equal to ನೋಡಿ 8 ಮತ್ತು 4 6 10ಕ್ಕೆ 0, ಕರೆಕ್ಟಾ? ದಶಕ 1. ಈಗ ನೋಡಿ 8 2 10, 10 1 11, ದಶಕ 1, ಈಗ 1 1 2. ಸೊ 210 is equal to 210 ಬರುತ್ತೆ. ನೆಕ್ಸ್ಟ್ ಮೂರನೇದು, ಯಾವುದೇ ಪೂರ್ಣಾಂಕ ಎಗೆ -1 ಇಂಟು ಎ ಯಾವುದಕ್ಕೆ ಸಮ ಅಂತ ಕೇಳಿದರು. -1 ಇಂಟು ಎ ಇದು ಯಾವುದಕ್ಕೆ ಸಮ ಅಂದರೆ ಗುಣಿಸ್ರಿ ಅಂತ ಅರ್ಥ. ಸೊ ನೋಡಿ ಪ್ಲಸ್ ಇಂಟು ಮೈನಸ್ ಮೈನಸ್, ಇಲ್ಲಿ ಪ್ಲಸ್ ಇದೆ, ಹಾಗಾಗಿ ಪ್ಲಸ್ ಇಂಟು ಮೈನಸ್ ಮೈನಸ್ ಅಥವಾ minus into plus minus, A into 1 ಏನು 1 ಎ ಅಥವಾ ಎ ಅಂತ ಬರ್ತಾರೆ ಸಾಕು. ಇಲ್ಲಿ ಎ ಅನ್ನೋದೇನು, ಎ ಪೂರ್ಣಾಂಕ, ಏನು ಪೂರ್ಣಾಂಕ. ನೆಕ್ಸ್ಟ್ ಎರಡನೇದು, -1ರೊಂದಿಗೆ ಮುಂದಿನವುಗಳ ಗುಣಲಬ್ಧಗಳನ್ನು ನೀಡ್ತಕ್ಕಂಥ ಪೂರ್ಣಾಂಕಗಳನ್ನು ನಿರ್ಧರಿಸಿ ಅಂತ. ಅಂದರೆ -22 ಇಂಟು -1, ಇದೇ ರೀತಿ 37 ಇಂಟು -1, 0 ಇಂಟು -1, ಇದರ ಗುಣಲಬ್ಧವನ್ನು ಬರೀರಿ ಅಂತ, ಅಂದರೆ ಗುಣಿಸ್ರಿ ಅಂತ. ಸೊ ಇದೇನಾಗುತ್ತೆ, so minus into minus plus 22 ಒಂದಲೇ 22. ಸೊ ಇದು ಪ್ಲಸ್ ಇಂಟು ಮೈನಸ್ ಮೈನಸ್ 37 ಒಂದಲೇ 37, ಸೊನ್ನೆಗೆ ಚಿಹ್ನೆ ಗುಣ ಅವಶ್ಯಕತೆ ಇಲ್ಲ, ಅಂದರೆ ಸೊನ್ನೆಯಿಂದ ಏನೇ ಗುಣಿಸಿದ್ರು 0 ಬರುತ್ತೆ ಉತ್ತರ. ಸೊ ಹಾಗಾಗಿ ಆನ್ಸರು 0 ಅಂತ ಬರೆದ್ರೆ ಮುಗಿಯುತ್ತೆ.
ನೆಕ್ಸ್ಟ್ ನಾಲ್ಕನೇ ಲೆಕ್ಕ, -1 ಇಂಟು 5ರಿಂದ ಆರಂಭಿಸಿ -1 ಇಂಟು -1 is equal to 1 ವಿನ್ಯಾಸವನ್ನು ಸೂಚಿಸ್ತಕ್ಕಂಥ ವಿವಿಧ ಗುಣಲಬ್ಧಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಈಗ ಏನು ಮಾಡಬೇಕಂತೆ ನೋಡಿ, -1 ಇಂಟು 5 ಇಲ್ಲಿಂದ ಏನು ಶುರುವಾಗಿ ಡಿಕ್ರೀಸಿಂಗ್ ಆರ್ಡರ್ ಅಂತ ಬಂದು -1 ಬರಬೇಕಂತಂದರೆ ಇದು -1 ಇಂಟು ಇದ್ರ ಡಿಕ್ರೀಸ್ ಅಂದರೆ ಇದಕ್ಕಿಂತ ಕಡಿಮೆ ಅಂದರೆ 5ಕ್ಕಿಂತ ಕಡಿಮೆ, ನೆಕ್ಸ್ಟ್ 4, ಕರೆಕ್ಟಾ? ನೆಕ್ಸ್ಟ್ -1 ಇಂಟು ಇದಕ್ಕಿಂತ ಕಡಿಮೆ 3, ನೆಕ್ಸ್ಟ್ -1 ಇಂಟು 3ಕ್ಕಿಂತ ಕಮ್ಮಿ 2, ನೆಕ್ಸ್ಟ್ -1 ಇಂಟು 2ಕ್ಕಿಂತ ಕಮ್ಮಿ 1, ನೆಕ್ಸ್ಟ್ -1 ಇಂಟು 1ಕ್ಕಿಂತ ಕಮ್ಮಿ ಅಂದರೆ 0, ಹೌದಾ? ನೆಕ್ಸ್ಟ್ -1 ಇಂಟು 0ಕ್ಕಿಂತ ಕಮ್ಮಿ ಯಾವುದು? -1. ಸೊ ನೋಡಿ ಬಂತು. ಈಗ ಇದನ್ನು ಗುಣಿಸ್ಕೊಂತ ಹೋಗೋಣ. Plus minus into plus minus, minus into plus minus, minus into plus minus, minus into plus minus, minus into plus minus. ನೋಡಿ, 5 ಒಂದಲೇ 5, 4 ಒಂದಲೇ 4, 3 ಒಂದಲೇ 3, 2 ಒಂದಲೇ 2, 1 ಒಂದಲೇ 1, 0ಗೆ ಏನೇ ಗುಣಿಸಿದ್ರು 0 ಬರುತ್ತೆ. ಇನ್ನು ಇಲ್ಲಿ ಮೈನಸ್, ಇಲ್ಲೂ ಮೈನಸ್ ಇದೆ. So minus into minus plus, 1 ಒಂದಲೇ 1. ಅವ್ರೇನು ಕೇಳಿದಾರೆ ನೋಡಿ, ಇದು ಬರಬೇಕು ವಿನ್ಯಾಸ ಅಲ್ಲಿವರೆಗೂ, ಎಲ್ಲಿಂದ ಶುರು ಇಲ್ಲಿಂದ ಶುರು ಅಂತ. ಸೊ ಹಾಗಾಗಿ ಇಲ್ಲಿಂದ ಸ್ಟಾರ್ಟ್ ಆಗಿದೆ, ಇಲ್ಲಿಗೆ ಎಂಡ್ ಆಗಿದೆ ಅಂತ. ಸೊ ಅಲ್ಲಿಗೆ ಈ ಲೆಕ್ಕನೂ ಸಹ ಮುಗಿಯುತ್ತೆ.